ರಾಜಧಾನಿ ಬೆಂಗಳೂರಿನಲ್ಲಿ ನಿನ್ನೆ ತಡರಾತ್ರಿವರೆಗೂ ಸುರಿದಂತ ಮಳೆ ಸರಣಿ ಅವಾಂತರಗಳನ್ನೇ ಸೃಷ್ಟಿಸಿದೆ. ಹಲವೆಡೆ ರಸ್ತೆಯಲ್ಲಿ ನೀರು ತುಂಬಿಕೊಂಡು ವಾಹನ ಸಂಚಾರ ಅಸ್ತವ್ಯಸ್ತವಾಗಿತ್ತು. ಬಸ್ಸೊಂದು ಧಾರಾಕಾರ ಮಳೆ ನಡುವೆಯೇ ಧಗಧಗಿಸಿ ಹೊತ್ತಿಯುರಿದಿದೆ.
ನೀವು ನೋಡ್ತಾ ಇರ್ಬೋದು, ಕೆಸರುಗದ್ದೆ ಅಂತಗಳಾಗಿರುವಂಥ ರಸ್ತೆಗಳನ್ನು ನೀವು ನೋಡ್ತಾ ಇರ್ಬೋದು. ಈ ಒಂದು ರಸ್ತೆ ಏನಿದೆ ಏರ್ಪೋರ್ಟ್ ರಸ್ತೆ, ದೇಶ ವಿದೇಶಗಳಿಂದ ಗಣ್ಯಾತ ಗಣ್ಯರು ಓಡಾಡುವಂತಹ ಈ ಒಂದು ಪ್ರಮುಖ ರಸ್ತೆಯ ಪರಿಸ್ಥಿತಿ ಈ ರೀತಿ ಇರುವಂಥದ್ದು.
ನೀವು ನೋಡ್ಬೋದು, ಇಲ್ಲಿ ಈಗಾಗಲೇ ಬೃಹದಾಕಾರದ ಮರದ ಒಂದು ಕೊಂಬೆ ರಸ್ತೆಗೆ ಅಡ್ಡಲಾಗಿ ಬಿದ್ದಿತ್ತು.
ನೀವು ನೋಡ್ತಾ ಇರ್ಬೋದು ಲೈವ್ ಆಗಿ ಈ ಒಂದು ಎಲೆಕ್ಟ್ರಿಕ್ ಬಸ್ಸು ಏನಿದೆ ಬಿ ಎಂ ಟಿ ಸಿಗೆ ಸೇರಿದಂಥ ಎಲೆಕ್ಟ್ರಿಕ್ ಬಸ್ಸು ಒತ್ತಿ ಉರಿತಾ ಇದೆ.
ರಸ್ತೆಗಳು ನದಿಯಂತೆ ಬದಲಾಗಿವೆ, ವಾಹನಗಳೆಲ್ಲ ಕೆಟ್ಟು ನಿಂತಿವೆ. ಅಂಡರ್ ಪಾಸ್ಗಳಲ್ಲಿ ಮಂಡಿಯುದ್ದ ನೀರು ನಿಂತಿದೆ. ಕಿಲೋಮೀಟರ್ವರೆಗೂ ಟ್ರಾಫಿಕ್ ಜಾಮ್ ಉಂಟಾಗಿದೆ. ರಸ್ತೆಗೆ ಅಡ್ಡಲಾಗಿ ಮರ ಬಿದ್ದು ಸಂಚಾರ ಬಂದಾಗಿದೆ. ಧಾರಾಕಾರ ಮಳೆ ನಡುವೆನೇ ಬಸ್ಸೊಂದು ಧಗಧಗಿಸಿ ಹೊತ್ತಿ ಉರಿದಿದೆ. ಧಾರಾಕಾರ ಮಳೆಗೆ ತತ್ತರಿಸಿದ ಬೆಂಗಳೂರು. ಎಷ್ಟು ದಿನ ಮೋಡ ಕವಿದ ವಾತಾವರಣ, ಆಗಾಗ ಜಿಟಿ ಜಿಟಿ ಮಳೆಯಿಂದ ಬೆಂಗಳೂರು ವಾತಾವರಣ ಕೂಲ್ ಆಗಿತ್ತು. ಆದ್ರೆ ನಿನ್ನೆ ಮಳೆರಾಯ ರಾಜಧಾನಿ ಜನರಿಗೆ ತನ್ನ ಅಸಲಿ ರೂಪ ತೋರಿಸಿದ್ದಾನೆ. ನಿನ್ನೆ ಮಧ್ಯಾಹ್ನದಿಂದ ಶುರುವಾಗಿ ಬಿಟ್ಟು ಬಿಡದೆ ಸುರಿತಾ ಇದ್ದ ಮಳೆ ಸಂಜೆ ಆಗ್ತಾ ಇದ್ದಂತೆ ಅಬ್ಬರಿಸೋದಕ್ಕೆ ಶುರು ಮಾಡ್ತು. ಸಂಜೆ ಒಂದು ರೌಂಡ್ ಗುಡುಗಿದ ವರುಣ ನಂತರ ರಾತ್ರಿ ಮತ್ತೆ ತನ್ನ ಆಟ ಶುರು ಮಾಡಿದ. ರಾತ್ರಿ ಎಂಟು ಗಂಟೆ ಸುಮಾರಿಗೆ ಶುರುವಾದ ಮಳೆ ಮಧ್ಯರಾತ್ರಿವರೆಗೂ ರಚ್ಚೆ ಹಿಡಿದು ನಗರದ ಸಿಟಿ ಜನರನ್ನ ಹೈರಾಣಾಗಿಸಿದೆ. ರಸ್ತೆ ಜಲಾವೃತ, ಕೆಟ್ಟು ನಿಂತ ವಾಹನಗಳು. ಭಾರೀ ವರ್ಷಧಾರೆಯಿಂದಾಗಿ ಕೋರಮಂಗಲ ಪಾಸ್ಪೋರ್ಟ್ ಆಫೀಸ್ ಹಿಂಭಾಗದ ರಸ್ತೆ ಸಂಪೂರ್ಣ ಜಲಾವೃತವಾಗಿತ್ತು. ಚರಂಡಿಯಲ್ಲಿ ಮಳೆ ನೀರು ಸರಾಗವಾಗಿ ಹರಿದು ಹೋಗಲಾಗದ ಕಾರಣ ರಸ್ತೆ ಕೆರೆಯಾಗಿ ಬದಲಾಗಿತ್ತು. ವಾಹನ ಸವಾರರು ನಿಂತ ನೀರಲ್ಲಿ ಚಲಿಸಲಾಗದೆ ಪರದಾಡುವಂತಾಯಿತು. ಕೆಲ ವಾಹನಗಳು ನೀರಲ್ಲೇ ಕೆಟ್ಟು ನಿಂತಿದ್ದವು.
ಸದ್ಯಕ್ಕೆ ನಾನು ಕೋರಮಂಗಲದಲ್ಲಿರುವಂತಹ ಎನ್ ಜಿ ವಿ ಬಳಿಯ ಶ್ರೀನಿವಾಸ ವಿಶ್ವವಿದ್ಯಾಲಯದ ಮುಂಭಾಗ ಇದ್ದೇನೆ. ನೀವು ನೋಡ್ಬೋದು, ಇಲ್ಲೂ ಕೂಡ ರಸ್ತೆಯ ತಗ್ಗು ಪ್ರದೇಶದಲ್ಲಿ ನೀರು ತುಂಬಿರುವಂಥದ್ದು.
ಕೆರೆಯಂತೆ ಬದಲಾಗಿದ್ದ ಏರ್ಪೋರ್ಟ್ ರಸ್ತೆ. ಬೆಂಗಳೂರು ಉತ್ತರ ಭಾಗದ ಏರ್ಪೋರ್ಟ್ ರಸ್ತೆ ಭಾರೀ ಮಳೆಯಿಂದಾಗಿ ನದಿಯಂತೆ ಪರಿವರ್ತನೆಯಾಗಿತ್ತು. ಮೊಣಕಾಲುದ್ದ ನೀರಿನಿಂದಾಗಿ ವಾಹನ ಸವಾರರು ಹೈರಾಣಾಗಿದ್ರು. ಟ್ರಾಫಿಕ್ ಜಾಮ್ನಿಂದಾಗಿ ಪರದಾಡುವಂತಾಯಿತು. ಇದೇನಾ ಬ್ರ್ಯಾಂಡ್ ಬೆಂಗಳೂರು ಅಂತ ಜನ ಹಿಡಿ ಶಾಪ ಹಾಕಿದ್ರು.
ನೀವು ನೋಡ್ತಾ ಇರ್ಬೋದು ಕೆಸರುಗದ್ದೆ ಅಂತಗಳಾಗಿರುವಂಥ ರಸ್ತೆಗಳನ್ನು ನೀವು ನೋಡ್ತಾ ಇರ್ಬೋದು. ಈ ಒಂದು ರಸ್ತೆ ಏನಿದೆ ಏರ್ಪೋರ್ಟ್ ರಸ್ತೆ, ದೇಶ ವಿದೇಶಗಳಿಂದ ಗಣ್ಯಾತ ಗಣ್ಯರು ಓಡಾಡುವಂಥ ಈ ಒಂದು ಪ್ರಮುಖ ರಸ್ತೆಯ ಪರಿಸ್ಥಿತಿ ಈ ರೀತಿ ಇರುವಂಥದ್ದು.
ರಸ್ತೆ ಯಾವುದೋ ಗುಂಡಿ ಯಾವುದೋ ಕಾಣದ ಸ್ಥಿತಿ. ಬೆಂಗಳೂರಿನ ರಿಚ್ಮಂಡ್ ರಸ್ತೆಯಲ್ಲೂ ವರುಣಾರ್ಭಟ ಸಾಲು ಸಾಲು ಅವಾಂತರಗಳಿಗೆ ಕಾರಣವಾಯಿತು. ಮೋರಿಯಲ್ಲಿ ನೀರು ಸರಾಗವಾಗಿ ಹರಿದು ಹೋಗದ ಪರಿಣಾಮ ಮೊಣಕಾಲುದ್ದ ನೀರು ತುಂಬಿಕೊಂಡಿತ್ತು. ಗುಂಡಿ ಯಾವುದೋ ರಸ್ತೆ ಯಾವುದೋ ಅಂತ ತಿಳಿಯದಾಗಿತ್ತು.
ಸದ್ಯಕ್ಕೆ ನಾನು ರಿಚ್ಮಂಡ್ ರೋಡ್ ರಸ್ತೆಯಲ್ಲಿದ್ದೇನೆ. ನೀವು ನೋಡ್ಬೋದು ಇಲ್ಲಿ ಯಾವ ರೀತಿಯಾದಂಥ ಒಂದು ಸ್ಥಿತಿ ನಿರ್ಮಾಣವಾಗಿದೆ ಅಂತೇಳಿ. ಆ ಏನು ಭಾರಿ ಮಳೆಯ ಅವಾಂತರದಿಂದಾಗಿ ನಿಂತಿರುವಂತಹ ನೀರುಗಳಿಂದ ಸಾಕಷ್ಟು ವಾಹನ ಸವಾರರು ಪರದಾಟ ಮಾಡ್ತಾ ಇರುವಂಥದ್ದು ನೀವು ನೋಡ್ಬೋದು. ವಾಹನಗಳು ಓಡಾಡ್ಲಿಕ್ಕೆ ಎಷ್ಟು ಸಮಸ್ಯೆ ಆಗ್ತಾ ಇದೆ ಅಂತೇಳಿ
ಬೆಂಗಳೂರಿನ ಟಾಟಾ ಇನ್ಸ್ಟಿಟ್ಯೂಟ್ ಅಂಡರ್ ಪಾಸ್ ಭಾರೀ ಮಳೆಯಿಂದಾಗಿ ಜಲಾವೃತಗೊಂಡಿತ್ತು. ಎರಡು ಅಡಿಯಷ್ಟು ನೀರು ತುಂಬಿಕೊಂಡು ಆಮೆಗತಿಯಲ್ಲಿ ವಾಹನಗಳು ಚಲಿಸುವಂತಾಗಿತ್ತು. ರಸ್ತೆಗೆ ಅಡ್ಡಲಾಗಿ ಬಿದ್ದ ಬೃಹತ್ ಕೊಂಬೆ. ನಿನ್ನೆ ರಾತ್ರಿ ಬನಶಂಕರಿ ಒಂದನೇ ಹಂತದಲ್ಲಿ ಮರದ ಬೃಹತ್ ಕೊಂಬೆಯನ್ನ ರಸ್ತೆಗೆ ಅಡ್ಡಲಾಗಿ ಬಿದ್ದಿತ್ತು. ಕೊಂಬೆ ಬಿದ್ದ ವೇಳೆ ರಸ್ತೆಯಲ್ಲಿ ಯಾರೂ ಇರಲಿಲ್ಲ. ಹೀಗಾಗಿ ಅದೃಷ್ಟವಶಾತ್ ಅಪಾಯ ತಪ್ಪಿದೆ. ಸುದ್ದಿ ತಿಳಿದು ಸ್ಥಳಕ್ಕೆ ಧಾವಿಸಿದ ಬಿಬಿಎಂಪಿ ಸಿಬ್ಬಂದಿ ಕೊಂಬೆಯನ್ನ ಕತ್ತರಿಸಿ ರಸ್ತೆ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ.
ನೀವು ನೋಡ್ಬೋದು ಇಲ್ಲಿ ಈಗಾಗಲೇ ಬೃಹದಾಕಾರದ ಮರದ ಒಂದು ಕೊಂಬೆ ರಸ್ತೆಗೆ ಅಡ್ಡಲಾಗಿ ಬಿದ್ದಿತ್ತು.
ಮಳೆ ನಡುವೆಯೇ ಹೊತ್ತಿ ಉರಿದ ಬಸ್. ಮಾನ್ಯತಾ ಟೆಕ್ ಪಾರ್ಕ್ ಬಳಿ ನಿನ್ನೆ ರಾತ್ರಿ ಧಾರಾಕಾರ ಮಳೆ ನಡುವೆನೇ ಏಕಾಏಕಿ ಬಸ್ಸೊಂದು ಹೊತ್ತಿ ಉರಿದಿದೆ. ಕೆಆರ್ಪುರಂನಿಂದ ಹೆಬ್ಬಾಳ ಮಾರ್ಗ ಮಧ್ಯವಾಗಿ ಬರ್ತಾ ಇದ್ದ ಬಸ್ ಸುಟ್ಟು ಕರಕಲಾಗಿದೆ. ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಘಟನೆಯಿಂದಾಗಿ ಮೂರು ಕಿಲೋಮೀಟರ್ ವರೆಗೂ ಟ್ರಾಫಿಕ್ ಜಾಮ್ ಉಂಟಾಗಿತ್ತು.
ನೀವು ನೋಡ್ತಾ ಇರ್ಬೋದು ಲೈವ್ ಆಗಿ ಈ ಒಂದು ಎಲೆಕ್ಟ್ರಿಕ್ ಬಸ್ಸು ಏನಿದೆ, ಬಿ ಎಂ ಟಿ ಸಿಗೆ ಸೇರಿದಂಥ ಎಲೆಕ್ಟ್ರಿಕ್ ಬಸ್ಸು ಹೊತ್ತಿ ಉರಿತಾ ಇದೆ.
ಬೆಂಗಳೂರಿನಲ್ಲಿ ಮೂವತ್ತೆಂಟು ಪಾಯಿಂಟ್ ಒಂದು ಮಿಲಿಮೀಟರ್ ಮಳೆ. ಬೆಂಗಳೂರು ಉತ್ತರ ತಾಲೂಕಿನಲ್ಲಿ ನಿನ್ನೆ ಮಧ್ಯಾಹ್ನ ಎರಡು ಮೂವತ್ತರಿಂದಲೂ ಮಳೆ ಅಬ್ಬರಿಸಿ ಬೊಬ್ಬೆರೆದಿದೆ. ಹೆಬ್ಬಾಳದಿಂದ ಏರ್ಪೋರ್ಟ್ಗೆ ಹೋಗುವ ರಸ್ತೆ ಜಲಾವೃತವಾಗಿದ್ದ ಕಾರಣ ಕಿಲೋಮೀಟರ್ವರೆಗೂ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಹವಾಮಾನ ಇಲಾಖೆ ಮಾಹಿತಿ ಪ್ರಕಾರ ತಡರಾತ್ರಿವರೆಗೂ ಬೆಂಗಳೂರಿನಾದ್ಯಂತ ಬರೋಬ್ಬರಿ ಮೂವತ್ತೆಂಟು ಪಾಯಿಂಟ್ ಒಂದು ಮಿಲಿಮೀಟರ್ ಮಳೆ ಸುರಿದಿದೆ. ಇನ್ನು ನಾಲ್ಕು ದಿನ ಭಾರೀ ಮಳೆಯಾಗಲಿದೆ ಅಂತ ಮುನ್ಸೂಚನೆ ನೀಡಲಾಗಿದೆ. Bureau report, T V nine.